ಆಮ್ರಪ್ಪ ಬುರ್ಲಿ ಅವರ ಜೀವನಗಾಥ ಇವರ ಸರಳತೆ, ನ್ಯಾಯ ಮತ್ತು ಸೇವಾ ಭಾವನೆಯಿಂದ ತುಂಬಿದೆ. 1935ರಲ್ಲಿ ದಿವಂಗತ ಯಲ್ಲಪ್ಪ ತಾಯಿ ಆಶಮ್ಮ ಅವರ ಪುಣ್ಯ ಗರ್ಭದಲ್ಲಿ ಜನಿಸಿದ ಅವರು 60 ಸದಸ್ಯರ ಅವಿಭಕ್ತ ಕುಟುಂಬದಲ್ಲಿ ಬೆಳೆದವರು. ಅವರ ಕುಟುಂಬದ ಪ್ರಾಥಮಿಕ ಜೀವನೋಪಾಯ ಕುರಿಕಾಯಿ ಹಾಗೂ ಪಶು ಸಂಗೋಪನೆ. ಇವರ ಬಾಲ್ಯದಲ್ಲಿ ಶಿಕ್ಷಣ ಅಭಾವವಿದ್ದರೂ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಎಂಬಂತೆ ಇವರ ಬುದ್ಧಿವಂತಿಕೆ ಜನರಿಗೆ ಪರಿಚಿತವಾಗಿತ್ತು. ಸಾಗರಾದ್ರಿ ಪರ್ವತದ ವಿಸ್ತಾರದಲ್ಲಿ ಕುರಿ ಮೇಯಿಸುವ ಅಮರಪ್ಪ ಬುರ್ಲಿ ಅವರ ಕುಟುಂಬ ಕಾಲಕ್ರಮೇಣ ಎಲ್ಲದಕ್ಕೂ ಸರಳತೆ ಮತ್ತು ನ್ಯಾಯತೆಯಿಂದ ಸೇವೆ ಸಲ್ಲಿಸಿ ಜನಮನದಲ್ಲಿ ಹಳ್ಳಿ ಹೈಕೋರ್ಟ್ ಎಂಬ ಖ್ಯಾತರಾಗಿದ್ದರು. ಇವರ ಸಹಜ ಸಜ್ಜನೆಯ ಧೀವಂತ ವ್ಯಕ್ತಿತ್ವ ಇಂದಿಗೂ ಜನಸಾಮಾನ್ಯರ ನೆನಪಿನಲ್ಲಿ ಸದಾ ಜೀವಂತವಾಗಿದೆ.
ಪುರ್ಲೆ ಅವರು ಒಳ್ಳೆ ಸಾಧನೆ ಮಾಡಿರೋಂತಕ್ಕಂಥ ಇದ್ದರು. ಲೈಕ್ ಸಾಯಿಬಣ್ಣ ಪುರ್ಲೆ ಅವರು ಶಾಪುರಲ್ಲಿ ಇದ್ದಾರೆ. ಅಂದರೆ ಅವರು ಕೂಡ ಸಹಾಯ ಮಾಡಿದ್ದಾರೆ. ಬಟ್ ಎಷ್ಟು ಸಾಧನೆ ಮಾಡೋಕೆ ಮಾಡಿದ್ದಾರೆ. ಊರಲ್ಲಿ ಎಷ್ಟು ಏನೊಂದು ಕೆಲಸ ಮಾಡೋಕೆ ಮಾಡಿದ್ದಾರೆ, ಅದು ಅರ್ಧಂಬರ್ಧ ಮಾಡಿದ್ದಾರೆ.
ಈ ಸಾಲಿ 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 ಮಾಡಬೇಕಾದ್ರೆ ಎಲ್ಲ ಅವರೇ?
ಅವರೇ ಮಾಡಿದ್ದಾರೆ ಸರ್.
ಹಾಂ, ಸಾಲಿ ಅವ್ರ ಕೈ ಮೇಲೆ ಆಗಿದೆ.
ಅವ್ರ ಮೇಲೆ ಆಗಿದೆ.
ಹಾಂ, ಅವ್ರು ಎಷ್ಟು ಜನ ಮಕ್ಕಳು ರೀ ಅವರು?
ಅಮ್ರಪ್ಪ ಪುರ್ಲಿಯಾಗ ಇಬ್ಬರೇ. ಇಬ್ಬರೇ, ಹೆಣ್ಮಕ್ಳು ಮೂರು ಜನ ಏನು ಇದ್ದಾರೆ.
ಹಾಂ ರೀ. ನಿನ್ನ ಹೆಸರಪ್ಪ?
ಲಕ್ಷ್ಮಣ್ ಅಂತೇಳಿ.
ಲಕ್ಷ್ಮಣ್, ಓಕೆ. ಅಮರಪ್ಪ ಪುರ್ಲೆ ಅವ್ರ ಬಗ್ಗೆದಾಗ ನಿಮ್ಗೆ ಏನು ಅನಿಸ್ತದೆ ರೀ?
ಚಲೋ ಅನಿಸ್ತದೆ.
ಹಾಂ, ಮುಂದೆ?
ಒಂದು ಚಲೋ ಅನ್ನಿಸ್ತಾರೆ ಅವರು. ಅವ್ರ ಅಪ್ಪರ್ನು ಚಲೋ ಇದ್ದರು ರೀ ಅವೆಲ್ಲ ಅವಾಗ. ಆಯ್ತು, ಈಗ ಮತ್ತು ಆತನ ಚಲೋನ ಮಾಡ್ತಾನೆ ರೀ ಅವ್ರಿಗೆ.
ಹಾಂ, ಎಷ್ಟು ಮಂದಿ ಮಕ್ಕಳು ರೀ ಅವ್ರು?
ಯಾರು? ಅಮ್ರಪ್ಪ ಅವ್ರಿಗೆ ಆತಗೆ ಇಬ್ಬರು. ಇಬ್ಬರು ಗಂಡು ಮಕ್ಕಳು ರೀ, ಮೂವರು ಹೆಣ್ಮಕ್ಳು.
ಹಾಂ, ಓ, ಮಕ್ಕಳು ಏನೇನು ಮಾಡ್ತಾರೆ ರೀ?
ಮಕ್ಕಳು ಏನ್ರಿ, ಒಬ್ಬ ಇಲ್ಲೇ ಒಕ್ಕಲ್ತನ ಮಾಡ್ತಾನೆ ರೀ. ಒಬ್ಬ ಅಲ್ಲೇ ಶಾಪುರ ಇರ್ತಾನೆ ರೀ ಸಾಯಿಬಣ್ಣ, ಮತ್ತು ಇಲ್ಲಿ ಇಲ್ಲೇ ಇರೋದು ಬೈಲಪ್ಪ ರೀ.
ಹಾಂ, ಅಮ್ರಪ್ಪ ಅವ್ರು ಊರದಾಗ ಏನೇನು ಒಳ್ಳೆ ಕೆಲಸಗಳು ಅವ್ರ ಕಡೆ?
ಒಳ್ಳೆ ಯಾವಾಗ ಒಂದು ಸಾಲಿ ಪೀಲಿ ಬಂದ್ರೆ ಮಾಡಿಸ್ತಾರೆ, ಏನು CC road ಬಂದ್ರೆ ಮಾಡಿಸ್ತಾರೆ ಎಲ್ಲ. ಸರ್, ಅಪ್ಪ ತಂಬ್ರಪ್ಪ ಚಲೋ ಇದ್ದಾನೆ ರೀ, ತಮ್ಮ ಮುದುಕ. ಚಲೋ ಇದ್ದಾರೆ. ಇದನ್ನು ಮಾಡಿಸ್ತಾನೆ ಯಾವ್ದಾನ ಬಂದು ರೋಡ್ ಗೀಡ್ ಬಂದದ್ದು, ಒಂದು CC road ಹತ್ತನೇ ಮಾಡಿಸ್ತಾನೆ.
ಹಾಂ ಹಾಂ
ಮತ್ತು ಯಾವ ಸಾಲಿ ಗೀಲಿ ಬಂದ್ರೆ ಮಾಡಿಸ್ತಾರೆ. ಎಲ್ಲ ಚಲೋ ಮಾಡ್ತಾರೆ. ಮತ್ತು ಪುಣ್ಯತಿಥಿನ ವರ್ಷಕ್ಕೊಮ್ಮೆ ಮಾಡ್ತಾನೆ, ಚಲೋ ಮಾಡ್ತಾನೆ.
ವರ್ಷ ಯಾರು ಮಾಡ್ತಾರೆ ಪುಣ್ಯತಿಥಿ?
ಪುಣ್ಯತಿಥಿ ಸಾಯಿಬಣ್ಣ ಮಾಡ್ತಾನೆ.
ಸಾಯಿಬಣ್ಣ ಪುರ್ಲೆ.
ಸಾಯಿಬಣ್ಣ ಪುರ್ಲೆ.
ರೈಟ್, ನಿಮ್ಮ ಹೆಸರು ರೀ?
ತಿಮ್ಮಯ್ಯ, ತಿಮ್ಮಯ್ಯ, ತಿಮ್ಮಯ್ಯ.
ಹಾಂ, ಅಮ್ರಪ್ಪ ಪುರ್ಲೆ ಅವರು. ಹಾಂ ಹಾಂ ಏನೇನು ಒಳ್ಳೇದು ಮಾಡ್ಯಾರಮ್ಮ ಊರಿಗೆ? ಹಾಕ್ಷಣ ಸಾಲಿಗಿಲಿ. ಹಾಂ, ನಿನ್ನ ಹೆಸರಮ್ಮ? ಮರಿಯಮ್ಮ. ಎಷ್ಟು ವರ್ಷದಿಂದ ನಿನಗೆ ಅವ್ರ ಪರಿಚಯ ಅವರು?
20 ವರ್ಷದಿಂದ.
20 ವರ್ಷದಿಂದ ನಿಮ್ಮ ಪರಿಚಯ. ಆಯ್ತು, ನಿಮ್ಮ ಹೆಸರು?
ನಮ್ಮ ಹೆಸರು ಬಚ್ಚಣ್ಣ.
ಹಾಂ, ಅಮ್ರಪ್ಪ ಪುರ್ಲೆ ಅವರು ನಾಳೆಗೆ ಅವ್ರದ್ದು ಪುಣ್ಯತಿಥಿ.
ಹ್ಞೂ ಸರ್.
ಹಾಂ, ಅವ್ರ ಬಗ್ಗೆದ ನಿಮ್ಗೇನು?
ಅವ್ರೇನು ಊರಿಗೆ ಒಳ್ಳೇದೇ ಮಾಡ್ಯಾರ, ಮನಾರ ಬೇಕಾದಂಗೆ. ಅವ್ರು ಏನು ಮಾಡ್ತೀವಿ, ನಮ್ಮ ಕೈಲಿ ಏನು ಮಾಡೋದಕ್ಕ ಅವ್ರು ಮಾಡ್ಯಾರ. ಅವ್ರು ಮಾಡಿದಂಥದ್ದು ಮನಾರ. ಹೇಳಿದ್ರೆ ಎಲ್ಲರಿಗೂ ಸಣ್ಣರು ದೊಡ್ಡರು ಅವನ್ನೇ ನಡೆಸ್ತಾರೆ.
ಹಾಂ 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 ಅಂದ್ರೆ ಊರಿಗೆಲ್ಲ ಒಳ್ಳೇದು ಮಾಡ್ಯಾರ ಅಂದಾಗ.
ಹ್ಞೂ ಸರ್. ಒಳ್ಳೇದು ಮಾಡ್ಯಾರ.
ಹಾಂ, ಆಯ್ತು ಆಯ್ತು, ಓಕೆ.
ಹಿಂದಲ್ ಕಾಲದಾಗ ಮನೆ ಮಾಡ್ಯಾರ. ಈಗ ಮನೆ ಬಿದ್ದದ ಮಾಡಂತಂದ್ರೆ ಮಾಡಿಲ್ಲ ಅವರು. ಬಿದ್ದದ್ರಿ ಮನೆ, ಮಾಡ್ಯಾರ್ರಿ ಅವ್ರು.
ನಿಮ್ಮ ಹೆಸರು?
ನಿನ್ನ ಹೆಸರೇನಮ್ಮ?
ಮಲ್ಲಮ್ಮನ್ರಿ.
ಮಲ್ಲಮ್ಮ.
ಹೌದ್ರಿ.
ಹಾಂ, ಅಮ್ರಪ್ಪ ಪುರ್ಲೆ ಅವ್ರು ನಿಮ್ಗೆ ಗೊತ್ತಾರ?
ಗೊತ್ತದ್ರಿ.
ಹಾಂ, ಅವರು ಏನೇನು ಊರಿಗೆ ಒಳ್ಳೇದು ಮಾಡ್ಯಾರ?
ಮಾಡ್ಯಾರ್ರಿ, ಮನೆ ಮಾಡ್ಯಾರ ನಮ್ಗೆ. ಮನೆ ಹಾಕ್ಯಾರ, ನಾವು ಜನರು ನಾವು. ಚಲೋದೇ ಮಾಡ್ಯಾರ್ರಿ ಅವ್ರು. ನಮ್ಗೇನು ಇಷ್ಟು ದಿನ ಇದ್ರ ನಮ್ಗೇನು ತೊಂದ್ರೆ ಕೊಟ್ಟಿಲ್ರಿ ಅವ್ರು.
ಆಯ್ತು ಆಯ್ತು ಆಯ್ತು.
ಚಲೋದೇ ಮಾಡ್ಯಾರ.
ಆಯ್ತಮ್ಮ.
ಊರು ಮಾಡ್ಯಾನ, ಏನೇನೋ ಮಾಡಿ ಹೋದ. ನಾವು ಇರೋವರಿ ದಡ್ಡಿದ್ದ, ಇರೋ ದಡ್ಡಿದ್ದ, ಕಬ್ಬಟ್ಟಿನತ್ತಿದ್ದ, ಬೇಕಾದ್ ಮಾಡ್ಯಾನ. ಈಗ ಶಾಣ್ಯರು ಹುಟ್ಟಾರ, ಏನೂ ಊರಿಗೆ ಉಪಕಾರ ಇಲ್ಲ, ಆಯ್ತಾ?
ಎಲ್ಲ ಆತನ ಕೈ ಮೇಲೆ ಆಗ್ಯಾವ.
ಅದ್ರ ಕೈ ಮೇಲೆ ಇದು ಊರು ಆತ, ಅದ್ರ ಕೈ ಮೇಲೆ ಇದೆಲ್ಲ ಎಷ್ಟು ಇಷ್ಟು ಬೆಳಕು ಕಾಣೋ ಊರು ಆತನ ಕೈ ಮೇಲೆ ಆತ.
ಅವ್ರ ಮಕ್ಕಳು ಎಷ್ಟು ಜನ ಅದಾರ್ರಿ?
ಇಬ್ರು ಅವ್ರಿ.
ಹಾಂ, ಏನೇನು ಮಾಡ್ತಾರ್ರಿ ಅವ್ರ ಮಕ್ಕಳು?
ಅವ್ರು ಒಬ್ಬ ಸಾಪ್ರ ಒಬ್ಬ ಲೋಕ ತಂದಾಗ ಮಾಡ್ಕೊಂಡು ಭೂಮಿ ಸಿ ಮಾಡ್ಕೊಂಡು ಹೊಂಟಾನ. ಏನೇನು ತಮ್ಮ ಸಂಸಾರ ತಾವು ಮಾಡ್ಕೊಂಡು ಉಳಿಯಕೈತಾರ.
ನಿಮ್ಮ ಹೆಸರೇನು ರಾಜರ?
ನನ್ನ ಹೆಸರು ಚಂದಪ್ಪ.
ಚಂದ. ಸರ್, ಇವು ಅಮ್ರಪ್ಪ ಪುರ್ಲೆ ಅವ್ರ ಬಗ್ಗೆ ನಿಮ್ಗೆ ಅವರು ಈ ಮಾಹಿತಿ ಏನೇನು ಅದಾರ ನಿಮಗೆ?
ಏನ್ರಿ, ಅವರು ಈ ಊರಿನ ಒಳ್ಳೆಯ ಹಿರಿಯ ನಾಯಕರು. ನಾವು 1998 ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ಇಲ್ಲಿಗೆ ನೇಮಕಾತಿಯಾಗಿ ಬಂದ ಹೊತ್ನ್ಯಾಗ ಈ ಊರಿಗೆ ಮುಖ್ಯಸ್ಥೆ ಅವರೊಬ್ಬರೇ. ಇಲ್ಲಿ ಪ್ರತಿಯೊಂದು ಆಗುಹೋಗುಗಳು, ಇಲ್ಲಿ ಸುಮಾರು ಅವ್ರ ಕೈ ಮೇಲೆ ಬಾವಿ ಕಟ್ಟಿಸಿದಾರ ಮತ್ತು ಶಾಲಾ ಬಿಲ್ಡಿಂಗ್ ಕಟ್ಟಿಸಿದಾರ. ಈ ಊರಿಗೆ ಪೂರ ಎಲ್ಲ ಗುಡಿಸಲು ಮನೆಗಳಿದ್ದವು, ಅವೆಲ್ಲವುಗಳನ್ನು ಸನ್ಮಾನ್ಯ ಆಗಿನ ಸಮಯದಲ್ಲಿ ಆಗಿನ ಇಲ್ಲಿ ನಮಗೆ ಸಮೀಪದ ಭೀಮರೆಡ್ಡಿ ಸರ್ ಅಂತೇಳಿ ಅವ್ರ ಮುಖಾಂತರ ಇವರೆಲ್ಲರಿಗೂ ಮನೆಗಳಾಗುವಂಥ ಒಂದು ಕಾರ್ಯವನ್ನು ಮಾಡಿದ್ದಾರೆ. ಮತ್ತು ಹೆಚ್ಚು ಕಡಿಮೆ ಇಲ್ಲಿ ಯಾರ ಕೈಲೂ ಆಗೋದಿಲ್ಲಪ್ಪ, ನಮಗೆ ಮದುವೆ ಮಾಡ್ಕೊಳಿಕ್ಕೆ ಆಗಂಗಿಲ್ಲ, ನಮ್ಮ ಕೈಲಿ ನಿರ್ಗತಿಕರಿ ಅಂತಂದರೆ ಅವ್ರು ಸ್ವತಃ ತಮ್ಮದೇ ಆದಂಥ ಖರ್ಚಿನಲ್ಲಿ ಕೂಡ ಮದುವೆ ಮಾಡಿಸಿದ್ದಾರೆ. ಇಲ್ಲಿ ಏನೇ ಸಣ್ಣ ಪುಟ್ಟ ವ್ಯಾಜ್ಯಗಳು ಬಂದರೆ, ಬಹುಶಃ ನನಗನ್ನಿಸ್ಮಟ್ಟಿಗೆ ನಾನು 25 ವರ್ಷ ಸೇವೆ ಮುಗಿಲಿಕ್ಕೆ ಬಂತು, ಅವರು ಇಲ್ಲಿಂದ ಯಾವುದೇ ಹೋಗಿರಲಿಲ್ಲ. ಅವ್ರ ಸಮಯದಲ್ಲಿ ಸುಮಾರು 19 ವರ್ಷಗಳಲ್ಲಿ ಯಾವುದೇ ಇಲ್ಲಿ ನ್ಯಾಯ ನಿಮಿತ್ತ ಏನೇ ಇರಲಿ, ಸಣ್ಣದೇ ಪುಟ್ಟ ದೊಡ್ಡ ಜಗಳ ಇರಲಿ, ದೊಡ್ಡದೇ ಇರಲಿ, ಗಂಡ ಹೆಂಡತಿ ಜಗಳ ಇರಲಿ, ಹೊಲ ಮನೆ ಜಗಳ ಇರಲಿ, ಅವ್ರ ಕೈ ಮೇಲೆ ಇಲ್ಲೇ ಬಗೆಹರಿಸಿ ಏನೋ ಅವ್ರಿಗಿಷ್ಟ ಆಯಿತು ಇವ್ರಿಗಿಷ್ಟ ಆಯಿತು ಎಲ್ಲರಿಗೂ ಕೂತ್ಕೊಂಡು ಅವರು ಇಲ್ಲಿ ಒಂದು ನಮೂನೆ ಎಲ್ಲ ನಮೂನೆ ನ್ಯಾಯ, ಯಾರು ಸಣ್ಣ ಪುಟ್ಟ ಅವ್ರಿಗೇನು ಆಗೋದಿಲ್ಲ ಅಂತಂದ್ರೆ ಎಲ್ಲರೂ ವ್ಯವಸ್ಥೆ ಎಲ್ಲ ಜಾತಿ ಜನಾಂಗ ಇಲ್ಲಿ ಎಲ್ಲ ಜಾತಿ ಇರೋದೇ ಎರಡು ಜಾತಿಗಳು ಆ ಇರ್ತಕ್ಕಂಥ ಅವ್ರಿಗೂ ಕೂಡ ಅಷ್ಟೇ ಸಮಾನವಾಗಿ ಮೂರು ಮಾದಿಗ ಸಮಾಜದ ಮನೆಗಳವ, ಅವರು ಕೂಡ ಇವ್ರ ಜೊತೆ ಒಡನಾಟ ಮಾಡ್ತಾರೆ.
ಎಲ್ಲ ಜಾತಿ ಜನಾಂಗ,
ಯಾವುದೇ ಭೇದ ಭಾವ ಇಲ್ಲ. ಅವರು ನಾವು ಎಲ್ಲ ಒಂದೇ ಥರದ ಒಂದು ಊರು ಅಂದ್ರೆ ಒಂದು ಮನೆ ಇದ್ದಂಗೆ ನಾವು ಇದ್ದೀವಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಹನುಮಂತರಾಯ ಹೂಗಾರ್ ಅಂತೇಳಿ, ಈ ಮುಖ್ಯ ಗುರುಗಳು.
ತಾವು? ಮುಖ್ಯ ಗುರುಗಳು. Okay sir.
Amarappa Purle ಅವರು ನಮ್ಮ ತಂದೆಯವರಾಗಿದ್ದಂಥ ಇವತ್ತಿಗೆ 19 ವರ್ಷ ಕಳೆದು ಕಾರ್ಯಕ್ರಮ ಯಶಸ್ವಿ ಆಗಕ್ಕೆ ಎಲ್ಲ ಹಿರಿಯರು, ಇರುಪಾಪುರ ಗ್ರಾಮದವರು ಯಾವಾಗಲೂ ನಮ್ಮ ತಂದೆಯವರು ಹಿಂದೆ ಆರಂತೇಳಿ ಈ ಕಾರ್ಯಕ್ರಮ ಯಶಸ್ವಿ. ನಮ್ಮ ತಂದೆ ತಾಯಿ ಕಾರ್ಯಕ್ರಮ ಯಾಕೆ 19 ವರ್ಷ ನಾದತ್ತವಾಗಿ ಕಾರ್ಯಕ್ರಮ ಮಾಡಬೇಕು ಅನ್ನೋಂಥ ನನ್ನ ಆಸೆ ಯಾಕೆ ಬಂತಂದರೆ, ಇವತ್ತು ಜಗತ್ತಿನಲ್ಲಿ ತಂದೆ ತಾಯಿ ಅನ್ನೋದು ಏನಾಗಿದೆ ಅಂದರೆ ಹೊರಗೆ ಹಾಕೋದು, ಹೊಡೆಯೋದು ಮಾಡೋದಕ್ಕೆ ಇದು ನಮ್ಮ ತಂದೆಯ ತಾಯಿಯರನ್ನು ಅವರಿಗೆ ಮುಟ್ಟಲಿ, ನಮ್ಮ ತಂದೆ ತಾಯರ್ಲಿಂದ ಇನ್ನೊಬ್ಬರು ಏನು ಆಗ್ಬಾರ್ದು ಅನ್ನೋ ಉದ್ದೇಶ ನಮ್ಮ ಅಪ್ಪನ ಯಾವಾಗಲೂ ತಂದೆ ತಾಯಿಯರ ಬಗ್ಗೆ ಅಭಿಮಾನಗಳು ನನ್ನ ಯಾವಾಗಲೂ ಹುಟ್ಟುತ್ತಾ ಬಂದು, ಅವರು ನಮ್ಮ ತಂದೆ ತಾಯಿಯವರು ಕೀರ್ತಿ ಮಾಡಿದ್ದು ಈ ಏರಿಯಾಕ್ಕೆ ಏನಾದರೂ ಉಳಿಸ್ಬೇಕು, ನಮ್ಮ ತಂದೆಯವ್ರ ಹೆಸರು ಬೆಳೆಸ್ಬೇಕನ್ನೋದು ನನ್ನ ಆಸೆ ಯಾವಾಗಲೂ. ಒಂದೇ ಅಲ್ಲ, ಈ ಮನೆಯಲ್ಲಿ ಇರೋದಕ್ಕಿಂತ ಜಗತ್ತಿನಲ್ಲಿ ತೋರಿಸ್ಬೇಕು, ಅವ್ರು ಮಾಡಿದ ಸಾಧನೆ ಏನದ ಅಂದು ಹೇಳ್ತೀವಿ. ಕೆಲವು ಮಂದಿ ಏನಂತಾರಪ್ಪ, ಏನು ತಂದೆ ತಾಯಿಗೆ ಮಾಡಿದ್ರೆ ಏನದ, ಸತ್ತರು ಏನದ ಅಲ್ಲ. ನಾವು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ, ಈ ಮಟ್ಟಕ್ಕೆ ಬೆಳಿಬೇಕಾದ್ರೆ, ಇವತ್ತು ಮಾತಾಡಬೇಕಾದ್ರೆ ಅವ್ರನ್ನ ನೆನೆಸಿದಾಗ ಮಾತ್ರ.
ಗ್ರಾಮಕ್ಕೆ ನಿಮ್ಮ ತಂದೆಯವರ ಕೊಡುಗೆ ಏನು?
ನಮ್ಮ ತಂದೆಯವರು ಕೊಡುಗೆ ಅಂತಂದ್ರೆ ಮೊದಲ ಪ್ರಥಮ ಬಾರಿಗೆಲ್ಲಿ ಇಲ್ಲೆಲ್ಲ ಗುಡಿಸಲೇ ಇತ್ತು. ಸುಮಾರು ಬಾಪುಗೌಡ ಇದ್ದ ಟೈಮ್ನಾಗ ಒಂದು 60 ಮನೆಗಳನ್ನು ತಂದು ಶಾಲೆ, ಮನೆ, ರೋಡು ಮತ್ತು ವಿದ್ಯುತ್ತು ಇವೆಲ್ಲ ಕೊಡುಗೆಗಳನ್ನು ನಮ್ಮ ತಂದೆಯವರು ಕೊಟ್ಟದಂತು. ಈ ಭಾಗದಲ್ಲಿ ನಮ್ಮ ತಂದೆಯವರು ನ್ಯಾಯ, ನೀತಿ, ಧರ್ಮ ಅವ್ರ ಬಳಿ ಇತ್ತು. ಮತ್ತು ಯಾವಾಗಲೂ ಯಾರೇ ಬಂದರೂ ರಾತ್ರಿ 1 ಗಂಟೆಗೆ ಬರಲಿ, ಮುಂಜಾನೆ ಬರಲಿ, ಯಾವುದೇ ತನ್ನ ಕೈಲಷ್ಟು ಸಾಧ್ಯಷ್ಟು ಮಾಡಿ ಒಂದು ಸಾಧನೆ ಮಾಡ್ತಕ್ಕಂಥ ಅವ್ರ ಕೀರ್ತಿ ಏನಂದ್ರೆ ನಮ್ಮ ಅಪ್ಪವ್ರಿಗಿತ್ತು. ಹಾಗಾಗಿ ಇವತ್ತು ಈ ಊರಿನ ಜನ ನೆನೆಸ್ತಿದ್ದಾರೆ. ಈ ಊರಿನ ಜನ ಕೀರ್ತಿಗೆ ಇವತ್ತು ಮೇನ್ ರೋಡಿಗೆ ಇವತ್ತು ಕೊಡ್ಬೇಕಾದ್ರೆ ಎಲ್ಲ ಅವ್ರು ಮಾಡಿದ ಕೀರ್ತಿಗೆ ಇವತ್ತು ಅವ್ರ ಹೆಸರುಗಳನ್ನು ಉಳಿದದು. ಹಾಗಾಗಿ ನಮ್ಮ ತಂದೆಯವರು ಸಾಯಿಬಣ್ಣ ಎ ಪುರ್ಲೆ.
ಅಮರಪ್ಪ ಪುರ್ಲೆ ಅವ್ರ ಬಗ್ಗೆದಾಗ ನಿಮ್ಗೆ ಏನು ಮಾಹಿತಿ?
ಸರ್, ಅಮರಪ್ಪ ಪುರ್ಲೆ ಅವರು ಇಲ್ಲಿಗೆ 19ನೇ ಪುಣ್ಯಸ್ಮರಣೆ ಇವತ್ತು. ಅವ್ರನ್ನ ಇಲ್ಲಿ ಈ ಗ್ರಾಮದ ಜನರು ಬಹಳಷ್ಟು ನೆನಪಿಸ್ಕೊಳ್ಳಿಕ್ಕೆ ಹಲವಾರು ಕಾರಣಗಳಿವೆ. ಒಂದು ಈ ಗ್ರಾಮಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅವರು ಇಲ್ಲಿ ಹಾಕಿಕೊಟ್ಟಿರ್ತಕ್ಕಂಥ, ಅವರು ಮಾಡಿರ್ತಕ್ಕಂಥ ಮಾರ್ಗದರ್ಶನ. ಇಲ್ಲಿ ಬಹುದೊಡ್ಡ ಒಂದು ಅವಿಭಕ್ತ ಕುಟುಂಬದಲ್ಲಿ ಅವರು ಹುಟ್ಟಿ ಆ ಒಂದು ಕುಟುಂಬವನ್ನು ನಿರ್ವಹಣೆ ಮಾಡಿ ಆ ಒಂದು ಯಜಮಾನಿಕೆಯನ್ನು ಈ ಒಂದು ಊರಿನಲ್ಲಿ ಇರ್ತಕ್ಕಂಥ ಹಿರಿಯರು ನೆನಪಿಸ್ಕೊಳ್ತಾರೆ. ಒಟ್ಟಾಗಿ ಆ ಒಂದು ಕುಟುಂಬವನ್ನು ಬೆಳೆಸಲಿಕ್ಕೆ ತುಂಬ ಪ್ರಯತ್ನನ ಮಾಡಿದಂಥವ್ರು. ಈ ಗ್ರಾಮಕ್ಕೆ ಶಿಕ್ಷಣ ತರುವಂಥದ್ದಾಗಿರ್ಬೋದು, ಮತ್ತು ಇಲ್ಲಿರ್ತಕ್ಕಂಥ ವ್ಯಾಜ್ಯಗಳನ್ನು ಮತ್ತೆ ಬೇರೆ ಒಂದು ತಾಲೂಕು ಮಟ್ಟಕ್ಕೆ ಹೋಗದೇ ಇರೋ ರೀತಿಯಲ್ಲಿ ತಡೆ ಹಿಡಿದಕ್ಕೆ ಒಂದು ಪ್ರಯತ್ನವನ್ನು ಅವ್ರು ಮಾಡ್ತಾಯಿದ್ರು. ಈ ನಿಟ್ಟಿನಲ್ಲಿ ಈ ಸುತ್ತಮುತ್ತ ಬರ್ತಕ್ಕಂಥ ಹಳ್ಳಿಗಳಲ್ಲಿ ಅವರನ್ನು ಹಳ್ಳಿ ಹೈಕೋರ್ಟ್ ಎಂದೇ ಖ್ಯಾತಿಯನ್ನು ಪಡೆದಂಥವರಾಗಿದ್ದರು. ಯಾಕೆ ಅಂತ ಕೇಳಿದ್ರೆ, ಅವರು ಕುಟುಂಬ ಮಧ್ಯೆ ಬಂದಿರತಕ್ಕಂಥ ಹಲವಾರು ಕೆಲವೊಂದು ವ್ಯಾಜ್ಯಗಳನ್ನು ಅವರು ಕುಟುಂಬದ ಅಸ್ತ್ರದಲ್ಲಿ ಕುಳಿತುಕೊಂಡು ಅವರಿಗೆ ಸರಿಯಾದ ಬುದ್ಧಿ ಹೇಳಿ ಅವರಲ್ಲೇ ಒಂದು ಒಳ್ಳೆ ಮಾರ್ಗದರ್ಶನ ಮಾಡಿ ಈ ರೀತಿಯಾಗಿ ನಮ್ಮ ವಾತಾವರಣ ಕೆಡಬಾರ್ದು, ಒಳ್ಳೆ ರೀತಿಯಲ್ಲಿ ನಾವೆಲ್ಲ ಜೀವಿಸಬೇಕು, ಒಟ್ಟಾಗಿರಬೇಕು ಅನ್ನುವಂಥ ಮಾರ್ಗದರ್ಶನ ಮಾಡೋದ್ರ ಮೂಲಕ ಎಲ್ಲರನ್ನ ಒಟ್ಟುಗೂಡಿ ಕರೆದುಕೊಂಡು ಹೋಗ್ತಕ್ಕಂಥ ದೊಡ್ಡ ಗುಣ ಅಮರಪ್ಪ ಪುರ್ಲೆ ಅವರಲ್ಲಿತ್ತು. ಇದು ಇವತ್ತು ಅವರು ಮಾದರಿ ಅಂತ ಹೇಳ್ಬೋದು. ಅಂಥ ಒಂದು ಕುಟುಂಬದಲ್ಲಿ ಜನಿಸಿ ಇವತ್ತು ಅಮರಪ್ಪ ಪುರ್ಲೆ ಅವರು ಆ ಕಾರಣಕ್ಕಾಗಿ ಇವತ್ತು ಈ ಗ್ರಾಮದ ಜನರು ಬಹಳಷ್ಟು ನೆನಪಿಸ್ಕೊಳ್ತಾರೆ. ಇಲ್ಲಿ ಇವತ್ತು ಶಾಲೆ ಅಂತ ಬಂದಿದೆ, ಶಿಕ್ಷಣ ಅಂತ ಬಂದಾಗ ಈ ಗ್ರಾಮದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆ ಒಂದು ಶಾಲೆ ತರುವಂಥ ಪ್ರಯತ್ನ ಮಾಡಿದಂಥವ್ರು ಅಮರಪ್ಪ ಪುರ್ಲೆ ಅವರು. ಇಲ್ಲ ಅಂದಿದ್ರೆ ದೂರದ ಸಗರ ಗ್ರಾಮಕ್ಕೆ ಮಕ್ಕಳನ್ನು ಹೆಗಲ ಮೇಲೆ ಹೊತ್ಕೊಂಡು ಹೋಗಿ ಅವ್ರು ಶಿಕ್ಷಣ ಕೊಡಿಸಿರ್ತಕ್ಕಂಥವ್ರು. ಇವತ್ತು ಅಂಥವರಲ್ಲಿ ಮಕ್ಕಳು ಒಬ್ಬರು ಸಾಯಿಬಣ್ಣ ಪುರ್ಲೆ ಅವರು ಕೂಡ ಓದಿದಂಥವ್ರು. ಇವತ್ತು ಅವರು ಕೂಡ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗೆದು ಇವತ್ತು ಅವರು ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನೊಬ್ಬರು ಅವರು ಒಂದು ಅಣ್ಣನ ಮಗನಾಗಿರ್ತಕ್ಕಂಥ ಇವತ್ತು ತಿಮ್ಮಯ್ಯ ಪುರ್ಲೆ ಸರ್ ಅವರು ಕೂಡ ಇವತ್ತು ರಾಜ್ಯ ಮಟ್ಟದಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿಗಳಾಗಿದ್ದಾರೆ. ಅವತ್ತು ಅವರಿಗೂ ಕೂಡ ಗುಲ್ಬರ್ಗದಲ್ಲಿ ಓದ್ತಾ ಇರುವಂಥ ಓದಿಸುವಂಥ ಕೆಲಸ ಮಾಡಿದರು. ಇವತ್ತು ಅವ್ರು ಕೊಟ್ಟಿರ್ತಕ್ಕಂಥ ಶಿಕ್ಷಣಕ್ಕೆ ಪ್ರಾಮುಖ್ಯತೆ ಅಂತ ನಮ್ಗೆ ಹೇಳಬೇಕಾಗ್ತದೆ. ಹಾಗಾಗಿ ಅಮರಪ್ಪ ಪುರ್ಲೆ ಅವರು ಹತ್ತು ಹಲವಾರು ಕಾರ್ಯಗಳು ಈ ಸುತ್ತಮುತ್ತಲಿನ ಹಿರಿಯರು ಅವರೊಂದಿಗೆ ಇರ್ತಕ್ಕಂಥ ಒಡನಾಟ ಆಗಿರ್ಬೋದು, ಅವರ ವ್ಯವಹಾರಿಕ ಜ್ಞಾನ ಆಗಿರ್ಬೋದು, ಅನೇಕ ವಿಷಯಗಳು ಅಮರಪ್ಪ ಪುರ್ಲೆ ಅವರನ್ನು ಇವತ್ತು ನೆನಪಿಸ್ಕೊಳ್ಳಿಕ್ಕೆ ಕಾರಣ ಆಗಿದೆ. ಆ ಕಾರಣಕ್ಕಾಗಿ ಇವತ್ತು ಈ ಗ್ರಾಮದಲ್ಲಿ ಮುಂದಿನ ಮಕ್ಕಳಿಗೆ ಮಾರ್ಗದರ್ಶನ ಮತ್ತು ಆದರ್ಶ ಆಗಲಿ ಅನ್ನೋ ಕಾರಣಕ್ಕೆ ಅವರ ಒಂದು ಚೌಕು ಕೂಡ ಈ ಒಂದು ಗ್ರಾಮದ ಮುಖ್ಯ ದ್ವಾರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಇವತ್ತು ಆ ರೀತಿಯ ಮಾದರಿ ವ್ಯಕ್ತಿಗಳು ಈ ಒಂದು ಗ್ರಾಮದಲ್ಲಿ ಬೆಳಿಬೇಕು ಅಂತ ಹೇಳಿದ್ರೆ ಅಂಥ ಆದರ್ಶ ವ್ಯಕ್ತಿಗಳ ಚೌಕ್ ಮಾಡಿರ್ತಕ್ಕಂಥದ್ದು ಬಹಳ ಸೂಕ್ತ ಆಗಿದೆ. ಅಂತ ಈ ಒಂದು ಇಷ್ಟೆಲ್ಲ ವಿಷಯಗಳು ಅಮರಪ್ಪ ಪುರ್ಲೆ ಅವರ ಬಗ್ಗೆ ಈ ಗ್ರಾಮದಲ್ಲಿ ಹಲವಾರು ಜನರು ತಮ್ಮದೇ ಆದ ರೀತಿಯಲ್ಲಿ ತಾವು ನೆನಪಿಸ್ಕೊಳ್ತಾರೆ. ಅವರನ್ನು ಇನ್ನೂ ಹಿರಿಯರು ನೋಡಿದಂಥವರು, ಒಡನಾಟಿಗಳು ಇನ್ನೂ ಇದ್ದಾರೆ. ಅವ್ರನ್ನೆಲ್ಲ ಅವರು ಕೊಟ್ಟಂಥ ಕೊಡುಗೆಗಳನ್ನು ಕೊಂಡಾಡ್ತಾರೆ. ಅವ್ರನ್ನ ಇಂದಿಗೂ ಜೀವಂತವಾಗಿದ್ದಾರೆ ಅಮರಪ್ಪ ಪುರ್ಲೆ ಅವರು ಅಂತ ಹೇಳ್ಬೋದಾಗ್ತದೆ. ಇಷ್ಟು ಅಮರಪ್ಪ ಪುರ್ಲೆ ಅವರ ಬಗ್ಗೆ ಮಾಹಿತಿ ಇದೆ ಸರ್. ನಾನು ರಂಗನಾಥ ಎಂ ದೊರೆ ಅಂತ.
ನಾನು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಹಾಗೆ ನಾನು ಬರಹಗಾರ ಕೂಡ ಹೌದು. ಅನೇಕ ಲೇಖನಗಳು ಕೂಡ ನಾನು ಬರಿತೇನೆ. ಇಷ್ಟು.
Thank.
ಅಲ್ಲಿ ಆಟೋದಾಗ ಕುಂದ್ರ.